ಕೆಲವ್ರಿಗೆ ಜಾಯಿಂಟ್ ಸ್ಟಕ್ ಆಗ್ಬಿಟ್ಟಿರುತ್ತೆ, ಅಲ್ಲಿ ಡೈರೆಕ್ಷನ್ ಇನ್ಕ್ರೀಸ್ ಮಾಡಬೇಕು. ಇಲ್ಲ ನೋಡಪ್ಪ, ಶೋಲ್ಡರ್ ಹಿಂಗೆ ಎತ್ತಬೇಕು. ಕೆಲವ್ರಿಗೆ ಏನಾಗುತ್ತೆ, ಫ್ರೋಜನ್ ಶೋಲ್ಡರ್ ಇಷ್ಟೇ ಎತ್ತಾರೆ, ಇದ್ರ ಮೇಲೆ ಹೋಗಲ್ಲ ಅವ್ರಿಗೆ. ಸೊ ಈ ಡೈರೆಕ್ಷನ್ ಇನ್ಕ್ರೀಸ್ ಮಾಡೋದು ಹೆಂಗೆ? ಶೋಲ್ಡರ್ ಜಾಯಿಂಟ್ಗೆ, ಶೋಲ್ಡರ್ ಜಾಯಿಂಟ್ ಎಲ್ಲಿ ಬರುತ್ತೆ? ಫಸ್ಟ್ ಲೈನ್ ಅಲ್ವಾ, ಇಲ್ಲಿ ಫಸ್ಟ್ ಲೈನ್. ಈ ಶೋಲ್ಡರ್ ಜಾಯಿಂಟ್ ಸುತ್ತ ರೆಡ್ ಕಲರ್ ಹಚ್ಚಿ. ಯಾರಿಗಾದ್ರೂ ಫ್ರೋಜನ್ ಶೋಲ್ಡರ್ ಆಗಿದ್ರೆ, ಶೋಲ್ಡರ್ ಹಿಂಗೆ ಎತ್ತಕ್ಕಾಗಲ್ಲ ಅಂತಂದ್ರೆ ಅವ್ರೆಲ್ರಿಗೂ ಇಲ್ಲಿ ರೆಡ್ ಹಾಕಿ. ಬೆಂಡ್ ಆಗಕ್ಕಾಗಲ್ಲ ಅಂದ್ರೆ ಇಲ್ಲಿ ರೆಡ್ ಹಾಕಿ. ಯಾವುದೇ ಒಂದು ಡೈರೆಕ್ಷನ್ ನಲ್ಲಿ ಒಂದು ಆಪರೇಷನ್ ಕಂಪ್ಲೀಟ್ ಮಾಡಕ್ ಆಗಿಲ್ಲ ಅಂತಂದ್ರೆ ಅಲ್ಲಿ ನಿಮ್ಗೆ ಡೈರೆಕ್ಷನ್ ಕಡಿಮೆ ಇರುತ್ತೆ, ಇನ್ಕ್ರೀಸ್ ಮಾಡಿ. ಬೆಂಡ್ ಆಗಕ್ಕಾಗಿಲ್ಲ ಅಂದ್ರೆ ಇಲ್ಲಿ, ಕತ್ತರಿಸಕ್ಕಾಗಿಲ್ಲ ಅಂದ್ರೆ ಇಲ್ಲಿ, ಶೋಲ್ಡರ್ ಕೈ ಮೇಲೆ ಎತ್ತಕ್ಕಾಗಿಲ್ಲ ಅಂದ್ರೆ ಇಲ್ಲಿ. Got it? ಇದೆಲ್ಲದನ್ನ ಮಾಡ್ತಾ ಹೋಗಿ. ಜಸ್ಟ್ ರೆಡ್ ಕಲರ್ ಅಷ್ಟೇ ಡೈರೆಕ್ಷನ್ ಇನ್ಕ್ರೀಸ್ ಮಾಡಕ್ಕೆ. ಅದೇ ಡೈರೆಕ್ಷನ್ ಜಾಸ್ತಿ ಆಯ್ತು ಅಂತಂದ್ರೆ ಪಿಂಕ್.